ರಾಯರ ಬೃಂದಾವನವನ್ನ ನೋಡಿದ ಕೂಡಲೇ ಈ ಚಿಂತನೆಯ ಕ್ರಮ ಬೇರೆ ಯಾವ ಬೃಂದಾವನಕ್ಕೂ ಇದ್ದದ್ದನ್ನು ನಾನು ಇದುವರೆಗೂ ನೋಡಿಲ್ಲ. ಇದು ರಾಯರ ಬೃಂದಾವನಕ್ಕೆ ಮಾತ್ರ ಈ ಒಂದು ಚಿಂತನೆಯ ಕ್ರಮವನ್ನ ನಮ್ಮ ಗೋಪಾಲದಾಸರು ಕೊಡ್ತಾ ಇದ್ದಾರೆ. ಏನು, ರಾಯರ ಬೃಂದಾವನದಲ್ಲಿ ಒಮ್ಮೆ ಸ್ವಲ್ಪ ನಿಧಾನಕ್ಕೆ ನೋಡಿ. ರಾಯರ ಬೃಂದಾವನದಲ್ಲಿ ರಾಯರ ಬೃಂದಾವನದಲ್ಲಿ ಏನು ಮಾಡ್ತಾರೆ, ಎದುರಿಗೆ ನರಸಿಂಹ ರೂಪವನ್ನು ಇಟ್ಟಿರ್ತಾರೆ. ನೀವು ಮಂತ್ರಾಲಯಕ್ಕೆ ಹೋದಾಗ ನಿಧಾನಕ್ಕೆ ನೋಡಿ, ಹತ್ರ ಬಿಡ್ತಾರೆ. ಇವಾಗೆಲ್ಲ ತುಂಬಾ ಕಷ್ಟ ಇಲ್ಲ. ಹಿಂದಕ್ಕೆಲ್ಲ ಮಂತ್ರಾಲಯದ ಬಗ್ಗೆ ಸ್ತೋತ್ರ ಮಾಡ್ರಿ ಅಂದ್ರೆ ನಾವೆಲ್ಲ ಹೇಳ್ತಾ ಇದ್ವಿ, ರಾಘವೇಂದ್ರ ಗುರುಂ ಒಂದೇ ಸುತ್ತಮುತ್ತ ಕಟಾಂಜನಂ ಅಂತ. ತುಂಬಾ ಆ ಕಡೆ ಈ ಕಡೆ ಬರೀ ಕಟಾಂಜನವೇ ಇರ್ತಿತ್ತು. ರಾಯರನ್ನ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಈಗ ಹಾಗಿಲ್ಲ, ದೊಡ್ಡ ದೊಡ್ಡ ಕಟಾಂಜನ ಮಾಡಿದ್ದಾರೆ, ರಾಯರು ಕಾಣಿಸ್ತಾರೆ ಚೆನ್ನಾಗಿ, ಲಕ್ಷಣವಾಗಿದೆ, ಹತ್ರಕ್ಕೆ ಬಿಡೋದಿಲ್ಲ. ರಾಯರ ಮೇಲ್ಭಾಗದಲ್ಲಿ ಮುಂಭಾಗದಲ್ಲಿ ನರಸಿಂಹ ರೂಪ, ಬಲಭಾಗದಲ್ಲಿ ರಾಮರೂಪ, ರಾಯರ ಹಿಂಬದಿಯಲ್ಲಿ ಕೃಷ್ಣರೂಪ, ರಾಯರ ಎಡಭಾಗದಲ್ಲಿ ವೇದವ್ಯಾಸ ರೂಪ. ಇದು ನಾಲ್ಕು ರೂಪಗಳನ್ನ ಅನೂಚಾನವಾಗಿ ಅಲ್ಲಿ ಒಂದೊಂದು ಪ್ರತಿಮೆಗಳನ್ನು ಇಡ್ತಾ ಇದ್ದಾರೆ. ಇದು ಏನೋ ಅರ್ಚಕರು ಮಾಡಿಕೊಂಡು ಬಂದ ಕ್ರಮ ಅಲ್ಲ ಇದು. ಇದು ಗೋಪಾಲದಾಸರ, ವಿಜಯದಾಸರ, ಅನೇಕ ಅಪರೋಕ್ಷ ಜ್ಞಾನಿಗಳ ಚಿಂತನೆಯ ಕ್ರಮ. ಇದನ್ನ ಅನೇಕರು ಮಾಡಿಕೊಂಡು ಬಂದಿದ್ದಾರೆ. ಅಲ್ಲಿ ದಾಸರಾಯರು ಹೇಳ್ತಾರೆ, ಏನು ಮಾಡ್ತಾನೆ ನರಸಿಂಹ ರಾಯರ ಮುಂಭಾಗದಲ್ಲಿದ್ದು ಏನು ಮಾಡ್ತಾನೆ? ನರಹರಿ ಕೃಷ್ಣ ರಾಮ ಸಿರಿವೇದ ವ್ಯಾಸ ಎರಡೆರಡು ನಾಲ್ಕು ಹರಿಮೂರ್ತಿಗಳು, ನಾಲ್ಕು ಪರಮಾತ್ಮನ ಮೂರ್ತಿಗಳು ಇಲ್ಲಿವೆಯಂತೆ. ಏನ್ ಮಾಡ್ತಾ ಇದ್ದಾರೆ? ಪರಮಾತ್ಮ ಒಬ್ಬನೇ ಇಲ್ಲವಂತೆ, ಪರಮಾತ್ಮ ಪರಿವಾರ ಸಹಿತನಾಗಿ ಸಿರಿ ಸಹಿತನಿಂದು ಪರಮಾತ್ಮ ಲಕ್ಷ್ಮೀದೇವಿಯಿಂದ ಜೊತೆಗೂಡಿಕೊಂಡು ತನ್ನ ಪರಿವಾರ ದೇವತೆಗಳೇನಿದ್ದಾರೆ ಅವರೆಲ್ಲರ ಜೊತೆಗೆ ಕರ್ಕೊಂಡು ಬಂದು ಯಾರ್ಯಾರು ಅಂತ ಮತ್ತೆ ಬಿಡಿಸಿ ಹೇಳ್ತಾರೆ. ಸುರಗುರು ಮಧ್ವಾಚಾರ್ಯರೇ ಮೊದಲಾಗಿ ರಾಯರ ಬೃಂದಾವನದಲ್ಲಿ ಶ್ರೀಮದ್ ಆನಂದ ತೀರ್ಥರು, ಅದಕ್ಕೆ ಅಪಣಾಚಾರ್ಯರು ಪ್ರಾರಂಭ ಮಾಡುವಾಗ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋಬ್ಧಿ ಪಾರ, ಶ್ರೀಪೂರ್ಣ ಬೋಧರು ಅವರ ಶಾಸ್ತ್ರದ ಪಯೋಬ್ಧಿ ಅಂದ್ರೆ ಸಮುದ್ರದ ಪಾರ, ಅದನ್ನ ಗ್ರಂಥಗಳನ್ನು ತೋರಿಸಿಕೊಟ್ಟವರು ಅಂತ ರಾಯರನ್ನು ಹೊಗಳ್ತಾ ಇದ್ದಾರೆ. ಅಂದ್ರೆ ರಾಯರಲ್ಲಿ ಸನ್ನಿಧಾನ, ವಾಯುದೇವರ ಸನ್ನಿಧಾನ ಉಂಟು. ಸುರಗುರು ಮಧ್ವಾಚಾರ್ಯರೇ ಮೊದಲಾಗಿ. ಇದು ನೋಡಿದಾಗ ಒಂದು ಸ್ಮರಣೆ ಬರುತ್ತೆ. ರಾಘವೇಂದ್ರ ವಿಜಯದಲ್ಲಿ ಒಂದು ಮಾತು ಬರುತ್ತೆ. ರಾಯರ ಪೂರ್ವಾಶ್ರಮದಲ್ಲಿ ವೆಂಕಟನಾಥರಾಗಿದ್ದಾಗ ಅಣುಮಧ್ವ ವಿಜಯಕ್ಕೆ ವೆಂಕಟನಾಥರು ವ್ಯಾಖ್ಯಾನವನ್ನು ಬರೆದು ಮಧ್ವನವಮಿಯ ದಿವಸದಲ್ಲಿ ಅದನ್ನು ಸುಧೀಂದ್ರ ತೀರ್ಥರಿಗೆ ಕೊಟ್ಟು ಸಮರ್ಪಣೆ ಮಾಡ್ತಾರೆ. ಆ ಅಣುಮಧ್ವ ವಿಜಯದ ವ್ಯಾಖ್ಯಾನವನ್ನು ನೋಡಿ ಆನಂದ ತುಂದಿಲರಾದರಂತೆ ಸುಧೀಂದ್ರ ತೀರ್ಥರು. ಅವರು ಸಂತುಷ್ಟರಾದರು ಅಂದ್ರೆ ಅವರೊಳಗಿದ್ದ ವಿಜಯೇಂದ್ರರು, ಸುರೇಂದ್ರರು, ಜಿತಾಮಿತ್ರರು, ರಘು ರಘುನಂದನರು, ಪರಂಪರೆಯ ಎಲ್ಲರೂ ಸಂತುಷ್ಟರಾಗಿ ಆನಂದ ತೀರ್ಥರಿಗೆ ಸಂತೋಷವಾಗಿ ಆನಂದ ತೀರ್ಥರು ಏನು ಮಾಡಿದರಂತೆ, ಈ ಕೂಸು ಇಷ್ಟು ಒಳ್ಳೆಯ ನನ್ನ ಸೇವೆಯನ್ನು ಮಾಡಿದೆ, ಈ ಕೂಸಿಗೆ ನಾನೇನಾದರೂ ಕೊಡಬೇಕು.
ಏನು ಕೊಡೋಣ ಆಲೋಚನೆ ಮಾಡಿದ. ಅವರು ತಕ್ಷಣ ಹೇಳ್ತಾರೆ, ಈ ಮಗುವಿಗೆ ನಾನು ಬೇರೆ ಏನು ಕೊಟ್ಟರು ಪ್ರಯೋಜನವಿಲ್ಲ, ನನ್ನ ಜಗದ್ಗುರು ಪೀಠವನ್ನೇ ಕೊಡ್ತೀನಿ ಅಂತ. ತಮ್ಮ ಜಗದ್ಗುರು ಪೀಠದಲ್ಲಿ ಈ ಕೂಸನ್ನ ಕೂಡಿಸುವ ನಿರ್ಧಾರವನ್ನ ಹನುಮದ್ವಿಜಯದ ವ್ಯಾಖ್ಯಾನದ ದಿವಸವೇ ಆನಂದ ತೀರ್ಥರು ನಿಶ್ಚಯ ಮಾಡಿಬಿಟ್ರು. ಮನೆಗೆ ಬಂದ ವ್ಯಕ್ತಿಗೆ ಗಂಡ ತುಂಬಾ ಆದರ ಮಾಡಿದ ಮೇಲೆ ಹೆಂಡತಿ ಏನ್ ಮಾಡಬೇಕು? ಅವಳು ಉಪಚಾರ ಮಾಡಬೇಕಲ್ಲ. ಅದಕ್ಕೆ ಭಾರತೀ ದೇವಿಯು ಕೂಡ ಇವರ ಬಾಯಲ್ಲಿ ನಿಂತು ತಾನು ಅದ್ಭುತವಾಗಿ ನರ್ತನವನ್ನ ಮಾಡಿ ಅವರ ಬಾಯಲ್ಲಿ ತನ್ನ ತಲೆಯಲ್ಲಿ ಮುಡಿದ ಸಿರಿಮಲ್ಲಿಗೆಯನ್ನ ಕೆಳಗೆ ಸೂಸಿದಾಗ ಆ ಮಲ್ಲಿಗೆಯ ಕಂಪೆ ಪರಿಮಳವಾಗಿ ಹೊರಗೆ ಬಂದಿದೆ ಎನ್ನುವುದನ್ನ ವಾದೀಂದ್ರ ತೀರ್ಥರು ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಸುರಗುರುವೇ ಮಧ್ವಾಚಾರ್ಯರೇ ಮೊದಲಾಗಿ ತರುವಾಯದಲ್ಲಿನ್ನೂ ತಾರತಮ್ಯಾನುಸಾರ ಪರಿಪರಿಯತಿಗಳು ಇರುತಿಪ್ಪರಿಲ್ಲಿ. ಎಲ್ಲ ಯತಿಗಳ ಸನ್ನಿಧಾನ ರಾಯರ. ಅದಕ್ಕೆ ಹೇಳ್ತಾರೆ, ರಾಯರ ಬೃಂದಾವನಕ್ಕೆ ಒಂದು ಪ್ರದಕ್ಷಿಣೆ ಬಂದರೆ, ಅದಕ್ಕೆ ಹೇಳ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ಬಂದರೆ ಸರ್ವತೀರ್ಥ ಫಲಾವಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಒಬ್ಬ ರಾಯರಿಗೆ ನಮಸ್ಕಾರ ಮಾಡಿದರೆ ಎಲ್ಲ ತೀರ್ಥಗಳ ಸ್ನಾನ, ಎಲ್ಲ ತೀರ್ಥಗಳ ಯಾತ್ರೆ ಮಾಡಿದ ಪುಣ್ಯ ನಮಗೆ ಬರ್ತಾ ಇದೆ. ಅದರ ಜೊತೆಗೆ ಹೇಳ್ತಾರೆ, ಪರಿಪರಿಯತಿಗಳು ಇರುತಿಪ್ಪರಿಲ್ಲಿ ಹರುಷದಿಂದಲಿ ವೇದ ಬರೆದು ಶಾಸ್ತ್ರಗಳಿನ್ನು ಪರಿಪರಿ ಪುರಾಣ ಭಾಗವತಾಗಮದಲ್ಲಿ ಸರಿ ಸರಿ ಬಂದಂತೆ ಸರಿಗಮವೆನುತಲಿ ಭರದಿಂದಲೇ ಕುಣಿದು ಭಕುತಿಯಿಂದಲೇ ಇನ್ನು ಹರಿಯ ಪೂಜಿಸುತ್ತ ಇರಳು ಹಗಲು ಬಿಡದೆ ಪರಿಪರಿ ವಿವರವ ಪರಿಪರಿ ಪೇಳುವರು ಕೇಳುವರು ಗರುಡ ವಾಹನ ರಂಗ ಗೋಪಾಲ ವಿಠಲ ತರಣ ತನ್ನ ಶರಣರ ಪಾಲಿಸುತ್ತಾ ಇರುತಿಪ್ಪನು ಇಲ್ಲಿ. ಪರಮಾತ್ಮ ವೇದವ್ಯಾಸ ದೇವರು, ಕೃಷ್ಣ, ನರಸಿಂಹ ಮತ್ತು ರಾಮ ಇಷ್ಟು ಜನ ಇಲ್ಲಿದ್ದು ಅನೇಕ ಶಾಸ್ತ್ರ ವಿಚಾರಗಳನ್ನ ಕೇಳಿ ಹೇಳಿ.